Bengaluru ರಸ್ತೆಗಳನ್ನ ಗುಂಡಿಮುಕ್ತ ಮಾಡ್ತೀವಿ ಅಂತ ಬಿಬಿಎಂಪಿ ಬಿಲ್ಡಪ್ ತಗೊಂಡಿದ್ದೇ ತಗೊಂಡಿದ್ದು. ಆದರೆ ಕೋಟಿಗಳ ಲೆಕ್ಕದಲ್ಲಿ ಹಣ ಸುರಿದ್ರೂ ಸಹ ಗುಂಡಿಗಳಿಂದ ವಾಹನ ಸವಾರರಿಗೆ ಮುಕ್ತಿ ಸಿಗ್ತಿಲ್ಲ.
ಬ್ರ್ಯಾಂಡ್ ಬೆಂಗಳೂರಿನ ದುಸ್ಥಿತಿ ಅರಿ- ಅನಾವರಣ ಆಗ್ತಾ ಇರುವಂತದ್ದು.
ನನ್ನ ಬೈಕ್ ಒಳಗಡೆ ಹೋಗ್ಬಿಡ್ತು ಸರ್, ಅರ್ಧ ಗಾಲಿ ಒಳಗಡೆ ಹೋಗ್ಬಿಡ್ತು, ನಾನು ಬಿದ್ದುಬಿಟ್ಟೆ.
ಅಬ್ಬಬ್ಬ, ಅಯ್ಯಯ್ಯೋ, ಈ ರಸ್ತೆಗಳು, ಈ ರಸ್ತೆಗಳಲ್ಲಿ ಬರ್ತಿರೋ ವಾಹನಗಳು ನೋಡೋಕೆ ಮಜ್ವಾಗಿರ್ತವೆ. ಎಂದೂ ಮುಗಿಯದ ರಗಳೆ ಅಂದ್ರೆ ರಸ್ತೆಗಳಲ್ಲಿನ ಗುಂಡಿಗಳು. ಈ ಗುಂಡಿಗಳಿಂದಾಗಿ ವಾಹನ ಸವಾರರಿಗೆ ನಿತ್ಯ ನರಕ.
ಸಿಲಿಕಾನ್ ಸಿಟಿ ಬೆಂಗಳೂರನ್ನ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಸರ್ಕಾರ ಹಾಗೆ ಪಾಲಿಕೆ ಸರ್ಕಸ್ ಮಾಡ್ತಾ ಇದೆ. ಆದ್ರೆ ಬೆಂಗಳೂರಿನ ರಸ್ತೆಗಳ ಸ್ಥಿತಿ ಮಾತ್ರ ಸುಧಾರಣೆ ಆಗಿಲ್ಲ. ಯಾವ ಎಷ್ಟರ ಮಟ್ಟಿಗೆ ರಸ್ತೆ ಹಾಳಾಗಿದೆ ಅಂದ್ರೆ ಯಾವುದೇ ವಾಹನ ಹೋದ್ರೂ ಕೂಡ ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡೇ ಹೋಗ್ಬೇಕು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಉಬ್ಬು ತಗ್ಗುಗಳು ಕ್ರಿಯೇಟ್ ಆಗಿದೆ.
ಬ್ರ್ಯಾಂಡ್ ಬೆಂಗಳೂರಿನ ರಸ್ತೆಗಳಲ್ಲಿ ತಪ್ಪದ ಗುಂಡಿಗಳ ಕಂಟಕ. ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಸುತ್ತಮುತ್ತ ರಸ್ತೆಗಳೆಲ್ಲ ಗುಂಡಿಮಯವಾಗಿವೆ. ನಿತ್ಯ ಕಂಪನಿಗಳಿಗೆ ಕೆಲಸಕ್ಕೆ ಹೋಗುವ ಕಾರ್ಮಿಕರಿಗೆ ಸಂಕಷ್ಟ ತಂದಿಟ್ಟಿದೆ. ಮಳೆ ಬಂದ್ರಂತೂ ಇಡೀ ರಸ್ತೆಯಲ್ಲಿ ಬರೀ ನೀರೇ ನೀರು. ಗುಂಡಿಗಳಿರೋದ್ರಿಂದ ರಸ್ತೆ ಕಾಣಿಸದೆ ವಾಹನ ಸವಾರರು ಬಿದ್ದು ಗಾಯ ಮಾಡ್ಕೊಳ್ತಿದ್ದಾರೆ.
ಇದು ಈ ಇದೇನು ರೂಟ್ ಇದೆ ಅಲ್ಲ, ನನ್ನ ಬೈಕ್ ಒಳಗಡೆ ಹೋಗ್ಬಿಡ್ತು ಸರ್. ನನ್ನ ಜಾವಾ ಬೈಕ್ ಅರ್ಧ ಗಾಲಿ ಒಳಗಡೆ ಹೋಗ್ಬಿಡ್ತು, ನಾನು ಬಿದ್ದುಬಿಟ್ಟೆ. ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡ್ಕೊಂಡು ಯಾರೋ ಬಂದು ಸಹಾಯ ಮಾಡಿದರು, ಹೋದೆ ಸರ್. ತುಂಬ ಕಷ್ಟ ಆಗ್ತಿದೆ ಸರ್. ಇದೊಂದು ರೋಡ್ ದುರಸ್ತಿ ಮಾಡಿ, ಏನೂ ಡೆವಲಪ್ಮೆಂಟ್ ಇಲ್ಲ ಸರ್. ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಆದಷ್ಟು ಬೇಗ ಇದನ್ನು ಮೊದಲು ರೋಡ್ಸು, ಮೊದಲು ಏನು ಕನೆಕ್ಟಿವಿಟಿ ಇದೆ ಅದನ್ನು ಸರಿ ಮಾಡಿ ಸರ್, ಆಮೇಲೆ ಬ್ರ್ಯಾಂಡ್ ಕಟ್ಕೊಳ್ಳಿ ಸರ್.
Vidhana Soudha ದ ಬಳಿಯೇ ಕಿತ್ತು ಬಂದ ಕಬ್ಬಿಣದ ಗ್ರಿಲ್. ರಸ್ತೆಗೆ ಅಳವಡಿಸಿರುವ ಕಬ್ಬಿಣದ ಗ್ರಿಲ್ ಹೇಗೆ ಕಿತ್ತು ಬಂದಿದೆ ನೋಡಿ. Vidhana Soudha ಪಶ್ಚಿಮ ದ್ವಾರದಲ್ಲಿ ರಸ್ತೆಗೆ ಅಳವಡಿಸಿರೋ ಕಬ್ಬಿಣದ ಗ್ರಿಲ್ ಕಿತ್ತಿದ್ರಿಂದ ವಾಹನ ಸವಾರರ ಸಂಚಾರಕ್ಕೆ ಸಂಚಕಾರ ತಂದಿಟ್ಟಿದೆ. ಸಿಎಂ ಡಿಸಿಎಂ ಕಾರುಗಳೇ ಓಡಾಡೋ ಈ ರಸ್ತೆಯಲ್ಲೇ ಅಧ್ವಾನವಿದ್ರೂ ಪಾಲಿಕೆ ತಲೆಕೆಡಿಸಿಕೊಂಡಂತಿಲ್ಲ.
ಶಕ್ತಿ ಸೌಧ Vidhana Soudha ದ ಮುಂದೆ C M Siddaramaiah, D C M D K Shivakumar, chief secretary, I A S officers, ಜನಪ್ರತಿನಿಧಿಗಳಿರುವಂತಹ ಈ ಒಂದು ಶಕ್ತಿ ಸೌಧದ ಮುಂದೆನೆ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ. ಯಾರಾದರೂ ಟೂ ವೀಲರ್ಸ್ ಸ್ಪೀಡಾಗಿ ಬಂದ್ರೆ ಹಂಡ್ರೆಡ್ ಪರ್ಸೆಂಟ್ ತುಂಬಾ ಜನ ಈಗಾಗಲೇ ಇಲ್ಲಿ ಬಿದ್ದಿದ್ದಾರೆ. ಜೊತೆಗೆ ಈ ಕಾರುಗಳು ಇರ್ಬೋದು, ಪ್ರತಿಯೊಂದು ವಾಹನಗಳು ಕೂಡ ಈ ಒಂದು ಭಾಗದಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಬೀಳುವಂಥ ಅಪಾಯ ಇರುತ್ತೆ, ಸ್ಕಿಡ್ ಆಗುವ ಅಪಾಯ ಇರುತ್ತೆ.
ರಸ್ತೆಗಳನ್ನ ಗುಂಡಿಮುಕ್ತ ಮಾಡುವುದಾಗಿ ಬಿಬಿಎಂಪಿ ಕೋಟಿಗಳ ಲೆಕ್ಕದಲ್ಲೇ ಹಣ ಖರ್ಚು ಮಾಡಿದೆ. ಇಷ್ಟಿದ್ರೂ ರಸ್ತೆಗಳಲ್ಲಿ ಸುಧಾರಣೆ ಕಾಣಿಸ್ತಿಲ್ಲ. ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ತೇಪೆ ಹಚ್ಚಿದ್ದು ಬಿಟ್ರೆ ಹೆಚ್ಚೇನೂ ಆಗಿಲ್ಲ. ಹಾಗಾದ್ರೆ ರಸ್ತೆಗೆ ಸುರಿದ ಡಾಂಬಾರು ಎಲ್ಲಿಗೆ ಹೋಯ್ತು? ಕೋಟಿ ಕೋಟಿ ಹಣ ಏನಾಯ್ತು ಅಂತ ಸಿಟಿ ಮಂದಿ ಪ್ರಶ್ನಿಸ್ತಿದ್ದಾರೆ. ಶಾಂತಮೂರ್ತಿ ಜೊತೆ ಶಿವರಾಜ್ ಕುಮಾರ್, ಟಿವಿ ನೈನ್, ಬೆಂಗಳೂರು.